ಸ್ನೇಹಿತರೆ, ಲೆವೆನ್ ಸ್ಕೆಚ್ಗೆ ಅರ್ಜಿ ಹಾಕಿದ್ದು ಆ ಅರ್ಜಿ ಯಾವ ಸ್ಥಿತಿಯಲ್ಲಿದೆ ಎಂದು ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮೂಲಕ ಮನೆಯಲ್ಲೇ ನೋಡ್ಬೋದು. ಅದು ಹೇಗೆ ಅಂತೀರಾ? ಮೊದಲಿಗೆ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಸರ್ಚ್ ಬಾರಲ್ಲಿ W W W dot M O J I N I space V three dot C O M W W dot Mojini V three dot com ಅಂತ ಟೈಪ್ ಮಾಡಿ ಎಂಟರ್ ಕೊಡೋಣ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ first one Mojini V three Karnataka ಸರ್ಕಾರ ಅಂತ ಇದೆ, ಇದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳೋಣ. ಹಂಗೆ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಹಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಹಲವಾರು ಮಾಹಿತಿ ನಾವು ನೋಡ್ಬೋದು ಇದರೊಳಗಡೆ. ನೋಡಿ, ನಮ್ಗೆ ಇದ್ರೊಳಗಡೆ ಇವಾಗ ಬೇಕಾಗಿರೋದು ನಾವು ಹಾಕಿರೋ ಲೆವೆನ್ ಸ್ಕೆಚ್ಗೆ ಹಾಕಿರೋ ಅರ್ಜಿ ಯಾವ ಸ್ಥಿತಿಯಲ್ಲಿದೆ ಅಂತ ತಿಳ್ಕೊಳ್ಬೇಕು. ಹಾಗಾಗಿ ಅರ್ಜಿ ಸ್ಥಿತಿ ಅಂತ ಇದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡೋಣ. ನೋಡಿ, ಟ್ಯಾಪ್ ಮಾಡಿದ್ರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಾವು ನಮ್ಮ ಅರ್ಜಿ ಸ್ಥಿತಿನ ಮೂರು ರೀತಿಯಲ್ಲಿ ತಿಳ್ಕೊಳ್ಬೋದು. ಫಸ್ಟ್ ಒನ್ ಅಪ್ಲಿಕೇಶನ್ ನಂಬರ್. ನಾವು ಅರ್ಜಿ ಹಾಕೋ ಟೈಮಲ್ಲಿ ಏನು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗಿರುತ್ತೆ ಆ ಅಪ್ಲಿಕೇಶನ್ ನಂಬರ್ನ ಇಲ್ಲಿ ಫಿಲ್ ಮಾಡೋದ್ರ ಮೂಲಕ ತಿಳ್ಕೊಳ್ಬೋದು. ಇಲ್ಲ ಅದಿಲ್ಲ ಅಂದರೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿರ್ತೀವಿ, ಆ ಮೊಬೈಲ್ ನಂಬರ್ ಕೂಡ ಎಂಟರ್ ಮಾಡಿ ಇಲ್ಲಿ ಆ ಒಂದು ಬೇಸಿಸ್ ಮೇಲೆ ಕೂಡ ನಾವು ತಿಳ್ಕೊಬೋದು ಏನು ಸ್ಥಿತಿಯಲ್ಲಿದೆ ಅಂತ. ಇಲ್ಲ ಎರಡೂ ಗೊತ್ತಿಲ್ಲ, ಸರ್ವೆ ನಂಬರ್ ಮೂಲಕ ತಿಳ್ಕೊಳ್ಳೋಣ ಅನ್ನೋದಾದರೆ ನೋಡಿ, ಸರ್ವೆ ನಂಬರ್ ಮೂಲಕ ತಿಳ್ಕೊಳ್ಬೋದು. ಇದರಲ್ಲಿ ಸರ್ವೆ ನಂಬರಲ್ಲಿ ಫಸ್ಟ್ಗೆ ಯಾವ ಡಿಸ್ಟಿಕ್ ಅಂತ ಕೇಳುತ್ತೆ. ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರು ಗ್ರಾಮಾಂತರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಾಗೆ ತಾಲೂಕು ಕೇಳುತ್ತೆ ದೊಡ್ಡಬಳ್ಳಾಪುರ, ಹೋಬ್ಳಿ ಕೇಳುತ್ತೆ ದೊಡ್ಡಬೆಳವಂಗಲ, ಯಾವ ಗ್ರಾಮ ಅಂತ ಕೇಳುತ್ತೆ. ಅದರಲ್ಲಿ ಫಾರ್ ಎಕ್ಸಾಂಪಲ್ ಮೂಡ್ಲು ಕಳೆನಹಳ್ಳಿ ಅಂತ ತಗೊಳ್ಳೋಣ. ಸರ್ವೆ ನಂಬರ್ ಕೇಳುತ್ತೆ, ಸರ್ವೆ ನಂಬರ್ ನಲವತ್ತು ಅಂತ ಟೈಪ್ ಮಾಡಿ ಗೋ ಕೊಟ್ಟರೆ ಸರ್ನಾಕ್ ನಂಬರ್ ಕೇಳುತ್ತೆ, ಸ್ಟಾರ್ ಹಾಕೊಳ್ಳೋಣ. ಇಸ ನೋಡಿ, ಇದ್ರೊಳಗಡೆ ನಾಲ್ಕು ಅರ್ಜಿ ಹಾಕಿದ್ದಾರೆ. ಆ ನಾಲ್ಕು ಅರ್ಜಿ ಒಳಗಡೆ ನಲವತ್ತು ಬಾರ್ ಒಂಬತ್ತು, ಎಕ್ಸಾಂಪಲ್ ಒಂಬತ್ತು ಅಂತ ತಗೊಂಡು ಸ್ಟೇಟಸ್ ಗೆಟ್ ಸ್ಟೇಟಸ್ ಕೊಟ್ಟರೆ, ಹಾಗೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ನಾವು ಒಂದು ಅರ್ಜಿ ಹಾಕಿದ್ದೀವಿ. ನೋಡಿ, ಅಪ್ಲಿಕೇಶನ್ ನಂಬರು ಏನಕ್ಕೆ ಹಾಕಿದ್ದೀವಿ, ಲೆವೆನ್ ಅಪ್ಲಿಕೇಶನ್ನು, ಅಪ್ಲಿಕೇಶನ್ ಡೇಟ್ ಯಾವತ್ತು ಹಾಕಿದ್ದೀವಿ, ಅಪ್ಲಿಕೆಂಟ್ ನೇಮ್ ಏನು, ಹಾಗೆ ಅವ್ರ ಮೊಬೈಲ್ ನಂಬರ್ ಯಾವುದು ಅಂತ ಇಲ್ಲಿ ನಾವು ನೋಡ್ಬೋದು. ನೋಡಿ, ಇಲ್ಲಿ ಟ್ರ್ಯಾಕ್ ಸ್ಟೇಟಸ್ ಅಂತ ಒಂದು I symbol ಇದೆ. I symbol ಮೇಲೆ ಟ್ಯಾಪ್ ಮಾಡಿದ್ರೆ ಅದು ಏನಾಗಿದೆ ಅಂತ ಓಪನ್ ಆಗುತ್ತೆ. ನೋಡಿ, ಅಪ್ಲಿಕೇಶನ್ ನಂಬರು ಯಾವ ಹಂತದಲ್ಲಿದೆ, ಡಿಸ್ಕ್ರಿಪ್ಷನ್ನು ಯಾವತ್ತು ಯಾವ ಎಂಟ್ರಿ ಡೇಟು, ಅದು ಕಂಪ್ಲೀಟ್ ಆಗಿರೋದು ಯಾವಾಗ, queue number or official or mobile number ಅಂದರೆ ಯಾವ ಒಂದು ಆಫೀಸರ್ಸ್ ಅವರ ಲಾಗಿನ್ನಲ್ಲಿದೆ ಹಾಗೂ ಅವ್ರ ನಂಬರ್ ಕೂಡ ಇಲ್ಲಿ ದೊರೆಯುತ್ತೆ. ಈ ಅರ್ಜಿ ಕಂಪ್ಲೀಟ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ತರಹದ ಆಫೀಸರ್ಸ್ ಮತ್ತು ಅವ್ರ ಮಾಹಿತಿ ನಮಗೆ ದೊರೆಯುತ್ತಿಲ್ಲ. ನೋಡಿ, ಇದೆಲ್ಲ ಫುಲ್ ಕಂಪ್ಲೀಟ್ ಆಗಿದೆ ಈ application. Licensed surveyor gets permission for printing, ಪ್ರಿಂಟಿಂಗಿಗೆ permission ಕೂಡ ಕೊಟ್ಟಿದ್ದಾರೆ. Application closed after printing. Application ನೋಡಿ, ಆರು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಅರ್ಜಿ ಕ್ಲೋಸ್ ಆಗಿದೆ. ಯಾಕೆಂದರೆ ಆ ಒಂದು ಲೆವೆನ್ ಸ್ಕೆಚ್ಚು ರೆಡಿಯಾಗಿದೆ. ನೋಡಿ, ಇಲ್ಲಿ ಸ್ಕೆಚ್ ವ್ಯೂ ಅಕ್ನಾಲಜ್ಮೆಂಟ್ ಕೂಡ ನೋಡ್ಬೋದು. ಸ್ಕೆಚ್ ವ್ಯೂ ಅಂತ ಕೊಟ್ಟರೆ ಸ್ಕೆಚ್ ವ್ಯೂ ಆಗುತ್ತೆ. ನೋಟಿಸ್ ಆರ್ ಸ್ಟೇಟ್ಮೆಂಟ್, ಯಾವುದಾದ್ರೂ ನೋಟಿಸು ಅಥವಾ ಏನಾದರೂ ಸ್ಟೇಟ್ಮೆಂಟ್ ಇದ್ದರೆ ಇದರಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಸ್ಕೆಚ್ ವ್ಯೂ ಅಂತ ಕೊಡೋಣ. ಸ್ಕೆಚ್ ವ್ಯೂ ಅಂತ ಕೊಟ್ಟರೆ
ನೋಡಿ, ಇಲ್ಲಿ ನಾವು ರೆಡಿ ಆಗಿದೆ ಸ್ಕೆಚ್, ನಮ್ಮ ಲೆವೆನ್ ಸ್ಕೆಚ್ ರೆಡಿ ಆಗಿರೋದನ್ನ ನೋಡ್ಬೋದು ಸ್ನೇಹಿತರೆ. ಈ ರೀತಿ ನಾವು ಯಾವ ಹಂತದಲ್ಲಿದೆ ಅಂತ ನಮ್ಮ ಮೊಬೈಲಲ್ಲೋ ಅಥವಾ ಕಂಪ್ಯೂಟರ್ನಲ್ಲೇ ತಿಳ್ಕೊಬೋದು ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.